D K Shivakumar C M ಆಗಬೇಕು, ನವೆಂಬರ್ ಕ್ರಾಂತಿ ಅಂತಕ್ಕಂಥದ್ದು ರಾಜಣ್ಣ ಅವರು ಹೇಳಿದ್ರು. ಈಗ ಎಲ್ಲ ಒಂದು ಕಡೆ ಜೋರಾಗ್ತಾ ಇದೆ D K Shivakumar C M ಆಗಬೇಕು ಅಂತಕ್ಕಂಥದ್ದು. ಸಿ ಎಂ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ?
ಸರ್, ಈಗ ಸಿ ಎಂ ವಿಚಾರ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತ ಇದೆ. ಹೈಕಮಾಂಡ್ ಅಂಗಳದಲ್ಲಿ ಇದೆ ಅದೆಲ್ಲ. ಯಾವುದೇ ತೀರ್ಮಾನ ಮಾಡಬೇಕಾದ್ರೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಹಿಂದೆ ಏನಾಗಿತ್ತು, ಮುಂದೆ ಏನಾಗುತ್ತೆ ಅನ್ನೋದು ಪ್ರಶ್ನೆ ಅಲ್ಲ. ದುಡ್ದಂಥವ್ರು ಪ್ರತಿಫಲ ಕೇಳೋದ್ರಲ್ಲಿ ಅರ್ಥ ಇದೆ. ಈಗ ನಾನು ದುಡ್ದಿದ್ದೀನಿ, ದುಡ್ದಿರೋಕೆ ನನಗೆ ಪ್ರತಿಫಲ ಬೇಕು, ಅದರಲ್ಲಿ ತಪ್ಪೇನಿಲ್ಲ.
ಹ್ಮ್
ಇದು ನನ್ನ ಅನಿಸಿಕೆ.
ಡಿ ಕೆ ಶಿವಕುಮಾರ್ ಸಿಎಂ ಆಗ್ಬೇಕು ಅಂತ ಹ್ಮ್ ಸಿದ್ದರಾಮಯ್ಯ ಅವರು ಬಿಟ್ಕೊಡ್ತಾ ಇದ್ದಾರೆ.
ಖಂಡಿತ ಖಂಡಿತ ಅಲ್ಲ. ಈಗ ನಾನು ನಮ್ಮ ಇದು ಯಾರ್ದು ಸ್ವತ್ತಲ್ಲ ಸರ್. ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮದೇ ಆದಂಥ ತತ್ವ ಸಿದ್ಧಾಂತಗಳಿದೆ, ನಮ್ಮದೇ ಆದಂಥ ಹೈಕಮಾಂಡ್ ಇದೆ. ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಆ ಸೀಟು ಯಾರಿಗೂ ಒಬ್ರಿಗೆ ಅಗ್ರಿಮೆಂಟ್ ಆಗಿರೋದಲ್ಲ ಅದು. ಅರ್ಥ ಆಯ್ತಾ? ದುಡ್ದಂಥವ್ರು ಪ್ರತಿಫಲ ಕೇಳೋದ್ರಲ್ಲಿ ಅರ್ಥ ಇದೆ ಅಂತ ನಾನು ಅವಾಗಲೇ ನಿಮ್ಗೆ ಹೇಳಿದ್ದೀನಿ. ನಾವು ಏನೇ ಒಂದು ಕೆಲಸ ಮಾಡಿದ್ರು, ಶ್ರಮ ವಹಿಸಿದ್ರು, ಪಕ್ಷ ಕಟ್ಟಕ್ಕೆ ಯಾವ ಮಟ್ಟದಿಂದ ಯಾವ ಮಟ್ಟಕ್ಕೆ ತಗೊಂಬಂದ್ರು ಡಿ ಕೆ ಸಾಹೇಬ್ರು ಅಂತ ನಿಮಗೆ ಗೊತ್ತಿದೆ. ಅದನ್ನ ನಾನು ಹೇಳ್ಬೇಕಾಗಿಲ್ಲ, ಸರ್ವೇ ಸಾಮಾನ್ಯ ಅದು. ಇವತ್ತೇನಾದ್ರೂ ಕಾಂಗ್ರೆಸ್ ಆ ಮಟ್ಟದಲ್ಲಿದೆ, ಆ ಮಟ್ಟಕ್ಕೆ ನಾವು ಸೀಟನ್ನು ಗಳಿಸಿದೀವಿ ಅನ್ನೋದಕ್ಕೆ ಅವರ ಶ್ರಮ ಇದೆ. ಆ ಶ್ರಮಕ್ಕೆ ಪ್ರತಿಫಲ ಕೇಳ್ತಾ ಇದ್ದಾರೆ, ತಪ್ಪೇನಿಲ್ಲ ಅದರಲ್ಲಿ ಸರ್. ಪ್ರತಿಯೊಂದು ಹಂತದಲ್ಲೂ ಎ ಇಂದ ಏನು ಝಡ್ ವರೆಗೂ ಇದೆ. ಇವತ್ತಿನ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ಅವ್ರು ವಹಿಸ್ಕೊಂಡಂತ ಪರಿಸ್ಥಿತಿ ದಿವಸದಲ್ಲಿ ಏನಿತ್ತು ಅಂತ ನಿಮಗೂ ಗೊತ್ತಿದೆ. ಇಡೀ ಎಲ್ಲಾ ಕಡೆ ನೋಡಿದ್ರಿ ನೀವು, ಮೋದಿ ಹವಾ ಮೋದಿ ಹವಾ ಮೋದಿ ಹವಾ ಅಂತ ಹೋಯ್ತು. ಅದು ಡಿ ಕೆ ಹವಾ ಆಗಿ ಕರ್ನಾಟಕದಲ್ಲಿ ನಿಂತ್ಕೊಂತು. ಮೋದಿ ಹವಾ ಡಿ ಕೆ ಹವಾ ಮುಂದೆ ನಿಲ್ಲಿಲ್ಲ, ಹೌದಾ? ಅದರಿಂದ ಈ ಆತನಿಗೆ ಎಷ್ಟೆಲ್ಲಾ ಕಷ್ಟ ಕೊಟ್ರು, ನಮ್ಮ ನಾಯಕನಿಗೆ ಒಂದು ತರದಲ್ಲಿ ಕಷ್ಟ ಕೊಡ್ಲಿಲ್ಲ. ಆ ಎಲ್ಲಾನು ತುಳಿದು ಮೆಟ್ಟಿ ನಿಂತು ಇವತ್ತು ಆ ಒಂದು ನಾಯಕತ್ವ ತಂದು ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದು ಚುಕ್ಕಾಣಿ ಹಿಡಿಬೇಕಾದ್ರೆ ಕಷ್ಟ ಇದೆ. ಆ ಕಷ್ಟಕ್ಕೆ ಪ್ರತಿಫಲ ಕೇಳ್ತಿದ್ದಾರೆ ಅಷ್ಟೇ. ಅದನ್ ಬಿಟ್ಟು ನೀವೇನು ಕಿತ್ಬಿಟ್ಟು ಕೊಡಿ ಅಂತ ಯಾರಿಗೂ ಕೇಳ್ತಾ ಇಲ್ಲ ಸರ್. ಹೈಕಮಾಂಡ್ ತೀರ್ಮಾನವೇ ತೀರ್ಮಾನ. ಶಾಸಕರು ಇಲ್ಲದೆ ಯಾವುದೋ ಒಂದು ಸರ್ಕಾರ ರಚನೆ ಆಗಿಲ್ಲ. ಇವತ್ತಿರೋದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಇರೋದು. ಸರ್, ಶಾಸಕರು ಇಲ್ಲ ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಖಂಡಿತ ಅವ್ರಿಗೆ ಯೋಗ ಇದೆ, ಇವತ್ತೆಲ್ಲ ನಾಳೆ ಆಗ್ತಾರೆ.
ಹ್ಮ್
ಅದನ್ನ ಯಾವತ್ತು ಅಂತ ನಾವು ಹೇಳಲಿಕ್ಕೆ ಇಲ್ಲ ಅಷ್ಟೇ.
ಇದೇ ಅವಧಿಯಲ್ಲಿ ಆಗ್ತಾರೆ.
ಖಂಡಿತ ಆ ಎಲ್ಲ ಇದೆ. ಒಂದು ಇದೇನ್ ಹೇಳ್ತಾರೆ, ಒಂದು ಯೋಗದ ಜೊತೆ ಯೋಗ್ಯತೆ, ಯೋಗ್ಯತೆ ಜೊತೆ ಯೋಗ ಎರಡು ಸೇರ್ಕೊಂಡ್ರೆ ಮಾತ್ರನೇ ಆ ಒಂದು ಅಧಿಕಾರ ಅವ್ರಿಗೆ ಸಿಗಕ್ಕೆ ಅವಕಾಶ ಇದೆ. ಅದರಲ್ಲಿ ಯಾವುದೋ ಒಂಚೂರು ಕುಂಠಿತ ಇದೆ, ಅದು ಸರಿ ಹೋಗ್ಬೇಕು.
ಹೌದು.
ಯೋಗನ ಅಥವಾ ಯೋಗ್ಯತೆನ ಅದು ಡಿಸೈಡ್ ಆಗ್ಬೇಕು.